ಭೂ ಗ್ಯಾರಂಟಿ ಅಂದ್ರೆ ಭೂಮಿಯ ಮಾಲೀಕತ್ವಕ್ಕೆ ಗ್ಯಾರಂಟಿ ಇರಬೇಕು, ನೆಮ್ಮದಿ ಇರಬೇಕು ಅಂತೇಳಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಜನಗಳಿಗೆ ಭೂ ಗ್ಯಾರಂಟಿ, ಭೂಮಿಯ ನೆಮ್ಮದಿ, ಮಾಲೀಕತ್ವದ ಖಾತ್ರಿ ಕೊಡಬೇಕು ಅಂತೇಳಿ ಎಲ್ಲ ಯೋಜನೆಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಹೇಳ್ತಾ ಹೋದ್ರೆ ಇನ್ನೂ ಜಾಸ್ತಿ ಇದಾವೆ. ಆದ್ರೆ ನಮ್ಮ ಮೂಲ ಉದ್ದೇಶ ಜನಗಳಿಗೆ ಜಮೀನಿನ ಮಾಲೀಕತ್ವದ ಗ್ಯಾರಂಟಿ ಇರಬೇಕು, ನೆಮ್ಮದಿಯಾಗಿ ಜೀವನ ಮಾಡಬೇಕು, ಅವರ ಸಮಯ ದುಡಿಲಿಕ್ಕೆ ಉಪಯೋಗ ಆಗ್ಬೇಕು, ಅವರ ಸಮಯ ಅವರ ಸಂಸಾರದ ಏಳಿಗೆಗೆ ಉಪಯೋಗ ಆಗ್ಬೇಕು, ನಮ್ಮ ಮನೆ ಬಾಗಿಲು ಸುತ್ತಕ್ಕಲ್ಲ, ನಮ್ಮ ಕಚೇರಿಗೆ ಅಲಿಯೋದಕ್ಕಲ್ಲ. ಇದು ನಮ್ಮ ಸರ್ಕಾರದ ಧ್ಯೇಯ. ಏನು ಅಂದ್ರೆ ಕಂದಾಯ ಇಲಾಖೆಯ ನಿರ್ವಹಣೆ ಜನಗಳಿಗೆ ನೆಮ್ಮದಿ ಕೊಡುವ ದಿಕ್ಕಿನಲ್ಲಿ ಸಾಗಬೇಕು. ಹೇಳ್ದಷ್ಟು ಸಲೀಸಲ್ಲ, ಯಾಕೆಂದ್ರೆ ಕಾಲಾನುಕಾಲದಿಂದ ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ಆಗದೆ ಸ್ವಲ್ಪ ವ್ಯವಸ್ಥೆಗಳು ಜಡ್ಡುಗಟ್ಟಿದ್ದಾವೆ. ಆದ್ರೆ ಇವತ್ತು ನಮ್ಮಲ್ಲಿ ಉತ್ತಮ ಅಧಿಕಾರಿಗಳ ತಂಡ ಇದೆ, ಉತ್ತಮ ಅಧಿಕಾರಿಗಳ ತಂಡ ಇದೆ ನಮ್ಗೆ ಎಲ್ಲ ಹಂತದಲ್ಲಿಯೂ ಕೂಡ. ಅವರ ಸಹಕಾರದಿಂದ ಸುಧಾರಣೆಯ ಹಾದಿಯಲ್ಲಿ ಕಂದಾಯ ಇಲಾಖೆ ಸಾಗ್ತಾ ಇದೆ ಅಂತ ನಾನು ಧೈರ್ಯವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಯಾವುದೇ ಅಳುಕು ಇಲ್ಲ, ಉಳುಕು ಇಲ್ಲ. ನಮ್ಮಲ್ಲಿ ಕೆಳ ಹಂತದಲ್ಲೂ ಉತ್ತಮ ಅಧಿಕಾರಿಗಳಿದ್ದಾರೆ. ತುಂಬಾ ನಮ್ಮ ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಟೀಕೆ ಟಿಪ್ಪಣಿ ಆಗತ್ತೆ, ಅದು ಏನು ನನ್ನ ಕಿವಿಗೆ ಬೀಳ್ತಾ ಇಲ್ಲ.